ಹಾಯ್, ಹಲೋ, ನಮಸ್ತೆ. ನೋಡಿ, ಯಾದಗಿರಿ ಹೊಳೆ ಭೀಮಾ ನದಿ ತುಂಬಿ ಹರಿಯುತ್ತಿದೆ. ಯಾರು ಬ್ರಿಡ್ಜ್ ಮೇಲೆ ಹೋಗಬೇಡಿ. ನೋಡಿ, ಕ್ರಿಕೆಟ್ ಸ್ಟೇಡಿಯಂ ಹತ್ರನೂ ತುಂಬಿ ಹೋಗಿದೆ ನೀರು. ನೋಡಿ, ಡ್ಯಾಮ್ ಎಲ್ಲ ತುಂಬಿ ಬಿಟ್ಟಿದ್ದಾರೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಕ್ರಿಕೆಟ್ ಗ್ರೌಂಡು. ನೋಡಿ, ಎಲ್ಲ ಸೆನಿಪಿ ಬಂದೈತೆ ನೀರು. ಹೊಲ ಗದ್ದೆಗಳೆಲ್ಲ ನಾಶ ಆಗುವಂಟಿದ್ದಾವೆ ಹೊಳೆ ಕಾಟಕ್ಕೆ. ಬ್ರಿಡ್ಜ್ ಸತಿಗೆ ಬಂದ್ ಮಾಡ್ತಾ ಇದ್ದಾರೆ. ನೋಡಿ, ಹೊಲ ಗದ್ದೆಗಳು ನೋಡಿ, ಎಷ್ಟು ಚಂದ ಹೊಲ ತುಂಬಿ ಗದ್ದೆಗಳೆಲ್ಲ ತುಂಬಿ ಹೋಗೈತೆ. ರೈತರಿಗೆ ಬಹಳ ಎಲ್ಲ ಕಷ್ಟ, ಲಾಸ್ಟಲ್ಲಿದ್ದಾರೆ. ಇದು ನೋಡಿ, ಡ್ಯಾಮ್ ಬಲ್ಲಿ ಹೆಂಗ ಕಾಣ್ತೈತೆ, ಎಷ್ಟು ಫಾಸ್ಟ್ ಹೋಗ್ತಾ ಇದ್ದಾವೆ ನೋಡಿ ನೀರು ನೋಡಿ.